ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ಯುಧಿಷ್ಠಿರನು ಕೃಷ್ಣಾರ್ಜುನಾದಿಗಳನ್ನೆಲ್ಲ ಪ್ರೇಮದಿಂದ ಆಲಂಗಿಸಿದುದು ಕೃಷ್ಣ ಯುಧಿಷ್ಠಿರರ ಸಂಭಾಷಣೆಗಳು ಎಂಬ ನೂರ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಧೃತರಾಷ್ಟ್ರನನ್ನು ಕುರಿತು ಹೇಳುತ್ತಿರುವನು, ಮಹಾರಾಜ, ಅಲ್ಲಿಂದ ಬಂದೊಡನೆ ಕೃಷ್ಣನು ಸಂತೋಷದಿಂದ ಧರ್ಮರಾಜನಿಗೆ ನಮಸ್ಕರಿಸಿ, ಧರ್ಮರಾಜ, ಭಾಗ್ಯವಶದಿಂದ ನೀನು ವರ್ಧಿಸುವೆ. ನಿನ್ನ ತಮ್ಮನಾದ ಅರ್ಜುನನು ಭಾಗ್ಯವಶದಿಂದ ಶತ್ರುವನ್ನು ಕೊಂದು ತನ್ನ ಪ್ರತಿಜ್ಞೆಯನ್ನು ಪೂರೈಸಿದನು ಎಂದನು. ಈ ಮಾತನ್ನು ಕೇಳಿದೊಡನೆ ಯುಧಿಷ್ಠಿರನು ಅತ್ಯಾನಂದದಿಂದ ತಾನು ಕುಳಿತಿದ್ದ ರಥದಿಂದ ಕೆಳಕ್ಕೆ ಹಾರಿ ಆನಂದ ಬಾಷ್ಪದೊಡನೆ ಕೃಷ್ಣಾರ್ಜುನರನ್ನು ಆಲಂಗಿಸಿಕೊಂಡನು. ಆಮೇಲೆ ಬಾಷ್ಪಾಕುಲಿತವಾದ ತನ್ನ ಮುಖವನ್ನು ಒರೆಸಿಕೊಂಡು ಕೃಷ್ಣನನ್ನು ನೋಡಿ, ಓ ಪುಂಡರೀಕಾಕ್ಷ, ನಿನ್ನಿಂದ ಈ ಪ್ರಿಯ ವೃತ್ತಾಂತವನ್ನು ಕೇಳಿದ ನನ್ನ ಸಂತೋಷವು ಸಮುದ್ರದ ಹಾಗೆ ಮೇರೆಯನ್ನು ಕಾಣದಂತಿದೆ. ಅರ್ಜುನನು ಈಗ ನಡೆಸಿದ ಕಾರ್ಯವು ಅತ್ಯಾಶ್ಚರ್ಯಕರವಾದುದು. ಈಗಿನ ಯುದ್ಧದಲ್ಲಿ ತಮ್ಮ ಪ್ರತಿಜ್ಞಾ ಭಾರದಿಂದ ದಾಟಿ ಬಂದ ನಿಮ್ಮಿಬ್ಬರನ್ನು ನಾನು ಭಾಗ್ಯವಶದಿಂದ ನೋಡುವಂತಾಯಿತು. ನಮ್ಮ ಭಾಗ್ಯವಶದಿಂದ ನೀಚ ಸೈಂಧವನು ಹತನಾದನು. ಭಾಗ್ಯವಶದಿಂದ ನಮ್ಮ ಶತ್ರುಗಳು ಮಹತ್ತಾದ ಶೋಕ ಸಾಗರದಲ್ಲಿ ಮುಳುಗುವಂತಾಯಿತು. ದೈವವಶದಿಂದ ನಾವು ಆ ಸಂತೋಷವನ್ನು ಅನುಭವಿಸುವಂತಾಯಿತು. ಕೃಷ್ಣ, ಅರ್ಜುನನು ನಿನ್ನ ರಕ್ಷಣೆಯ ಬಲದಿಂದಲೇ ಆ ಜಯದ್ರಥನನ್ನು ಕೊಲ್ಲಬಲ್ಲವನಾದನು. ನಿನ್ನ ಆಶ್ರಯ ಬಲವಿರತಕ್ಕವರಿಗೆ ಇದೊಂದು ಆಶ್ಚರ್ಯವಲ್ಲ. ತ್ರೈಲೋಕ್ಯ ಗುರುವೆನಿಸಿದ ನೀನು ಯಾರಿಗೆ ನಾಥನೆನಿಸಿರುವೆಯೋ ಅಂಥವರಿಗೆ ದುಷ್ಕೃತದ ಸಂಭವವೇ ಇರುವುದೇ ಸಂಬಂಧವೇ ಇರುವುದಿಲ್ಲ. ನಿನ್ನ ಅನುಗ್ರಹದಿಂದ ಇಂದ್ರನು ದೈತ್ಯರನ್ನು ಜಯಿಸಿದಂತೆ ಈಗ ನಾವು ಶತ್ರುಗಳನ್ನು ಜಯಿಸುವೆವು. ನೀನು ಯಾರಲ್ಲಿ ಪ್ರಸನ್ನನಾಗಿರುವೆಯೋ ಅವರಿಗೆ ಈ ಭೂಮಿಯನ್ನು ಮಾತ್ರವಲ್ಲ ತ್ರೈಲೋಕ್ಯವನ್ನು ಜಯಿಸುವುದು ಅಸಾಧ್ಯವಲ್ಲ. ಅವರಿಗೆ ಜಯವೆಂಬುದು ಸ್ಥಿರವು. ನಿನ್ನ ಅನುಗ್ರಹ ಪಾತ್ರರಿಗೆ ಯುದ್ಧದಲ್ಲಿ ಪರಾಜಯವೆಂಬುದೇ ಇಲ್ಲ. ಇಂದ್ರನಿಗೆ ತ್ರೈಲೋಕ್ಯ ವಿಜಯ ಉಂಟಾದುದು ನಿನ್ನ ಅನುಗ್ರಹದಿಂದಲೇ. ದೇವತೆಗಳಿಗೆ ಅಮರತ್ವವು ಅವರು ಅನುಭವಿಸುವ ಅಕ್ಷಯ ಲೋಕಗಳು ನಿನ್ನಿಂದಲೇ ಉಂಟಾದುದು. ನೀನು ಯಾವಾಗಲೂ ನಮ್ಮ ಹಿತದಲ್ಲಿಯೇ ಪ್ರವರ್ತಿಸತಕ್ಕವನು. ನಿನ್ನ ಆಶ್ರಯದಿಂದಲೇ ನಾವು ಯುದ್ಧದಲ್ಲಿ ಶಸ್ತ್ರಗಳನ್ನು ಹಿಡಿದೆವು. ಕೃಷ್ಣ, ಈಗ ನೀವು ನಡೆಸಿದ ಕಾರ್ಯವು ದೇವತೆಗಳಿಗೂ ಅಸಂಭಾವ್ಯವು. ನಿನ್ನ ಬುದ್ಧಿಬಲವನ್ನು ಆಶ್ರಯಿಸಿಯೇ ಅರ್ಜುನನು ಈ ಜಯವನ್ನು ಸಾಧಿಸಿರುವನು. ವಾಸುದೇವ, ಬಾಲ್ಯದಿಂದಲೂ ನೀನು ನಡೆಸಿದ ಅತಿಮಾನುಷ ಕೃತ್ಯಗಳನ್ನು ನಾನು ಅನೇಕವಾಗಿ ಕೇಳಿರುವೆನು. ಆಗಲೇ ನಿನ್ನ ಅನುಗ್ರಹದಿಂದ ನಾನು ಶತ್ರುಗಳನ್ನೆಲ್ಲ ಜಯಿಸಿ ಭೂಮಿಯನ್ನು ನಮ್ಮ ನಮ್ಮ ಸ್ವಾಧೀನ ಮಾಡಿಕೊಂಡ ಹಾಗೆಯೇ ಮನಸ್ಸಿನಲ್ಲಿ ನಿಶ್ಚಯಿಸಿಬಿಟ್ಟೆನು. ಓ ಹೃಷಿಕೇಶ, ನಿನ್ನ ಅನುಗ್ರಹದಿಂದಲೇ ಇಂದ್ರನು ದೇವೇಂದ್ರತ್ವವನ್ನು ಪಡೆದನು. ನಿನ್ನ ಅನುಗ್ರಹದಿಂದಲೇ ಸ್ಥಾವರ ಜಂಗಮಾತ್ಮಕವಾದ ಪ್ರಪಂಚವೆಲ್ಲ ತನ್ನ ನೆಲೆಯಲ್ಲಿರುವುದು. ಜಪ ಹೋಮಾದಿಗಳಿಂದ ಲೋಕವೆಲ್ಲ ನಿನ್ನನ್ನು ಉಪಾಸಿಸುತ್ತಿರುವುದು. ಆರಂಭದಲ್ಲಿ ಒಂದೇ ಜಲಮಯವಾಗಿ ಮತ್ತು ಅಂಧಕಾರಮಯವಾಗಿದ್ದ ಈ ಪ್ರಪಂಚವು ಈಗಿನ ಸ್ಥಿತಿಯಲ್ಲಿ ದೃಶ್ಯವಾದುದು ನಿನ್ನ ಅನುಗ್ರಹದಿಂದಲೇ. ಸರ್ವಲೋಕ ಸೃಷ್ಟಿಕರ್ತನು, ಪರಮಾತ್ಮನು, ನಾಶರಹಿತನೂ ಆದ ನಿನ್ನನ್ನು ಯಾರು ನೋಡುವರೋ ಅವರಿಗೆ ಎಂದಿಗೂ ಮೋಹವೆಂಬುದಿಲ್ಲ. ಪುರಾತನನು, ದೇವದೇವನು, ಪರಮ ಪುರುಷನು ಆದ ನಿನ್ನನ್ನು ಮೊರೆಹೊಕ್ಕವರಿಗೆ ಯಾವ ಕೊರತೆಯೂ ಇಲ್ಲ. ಜನನ ಮರಣರಹಿತನು, ಲೋಕಕರ್ತನೂ ಆದ ನಿನ್ನಲ್ಲಿ ಭಕ್ತಿಯಿಟ್ಟವರು ಎಲ್ಲ ಕಷ್ಟಗಳನ್ನು ದಾಟುವರು. ಪುರಾಣ ಪುರುಷನು, ಪರಕ್ಕಿಂತಲೂ ಪರನು ಆದ ನಿನ್ನಲ್ಲಿ ಪ್ರಪತ್ತಿಯನ್ನು ಮಾಡತಕ್ಕವರಿಗೆ ಪರಮ ಶ್ರೇಯಸ್ಸುಂಟು. ನಾಲ್ಕು ವೇದಗಳು ಯಾವನನ್ನು ಗಾನ ಮಾಡುತ್ತಿವೆಯೋ ಅಂತಹ ಮಹಾತ್ಮನನ್ನು ಆಶ್ರಯಿಸಿದುದರಿಂದಲೇ ನಾನು ಎಣೆಯಿಲ್ಲದ ಈ ಶ್ರೇಯಸ್ಸನ್ನು ಪಡೆಯುವಂತಾಯಿತು. ಓ ಪರಮೇಶ್ವರ, ಮಾನವ ದೇವ ಮಾನವ ತಿರಿಯಕ್ಕುಗಳಿಗೆಲ್ಲ ಪ್ರಭುವೆನಿಸಿದ ಓ ಸರ್ವೇಶ್ವರ, ಈಶ್ವರನಿಗೂ ಈಶ್ವರರಿಗೂ ಈಶ್ವರನೆನಿಸಿ ಈಶ್ವರನೆನಿಸಿದ ಓ ಪ್ರಭು ಪುರುಷೋತ್ತಮ, ನಿನಗೆ ನಮಸ್ಕಾರವು. ಈಶ್ವರರಿಗೂ ಮೇಲಾದ ಓ ಈಶ್ವರ ಪ್ರಭು, ಓ ಮಾಧವ, ವರ್ಧಿಸು. ಓ ಉತ್ಪತ್ತಿ ಲಯ ಕಾರಣ ಸರ್ವಾತ್ಮಕ ಓ ವಿಶಾಲಲೋಚನ, ನಿನಗೆ ನಮಸ್ಕಾರವು. ಧನಂಜಯನಿಗೆ ಮಿತ್ರನು, ಹಿತನು, ರಕ್ಷಕನು ಆದ ನಿನ್ನನ್ನು ಮೊರೆಹೊಕ್ಕವನು ಸುಖದಿಂದ ವರ್ಧಿಸುವನು. ಮಾರ್ಕಂಡೇಯವೆಂಬ ಮಾರ್ಕಂಡೇಯನೆಂಬ ಪುರಾತನ ಮಹರ್ಷಿಯು ನಿನ್ನ ಮಹಿಮೆಯನ್ನು ಪ್ರಭಾವವನ್ನು ಚೆನ್ನಾಗಿ ತಿಳಿದು ನಿನ್ನನ್ನು ಕೀರ್ತಿಸಿರುವನು. ಅಸಿತನು, ದೇವಲನು, ಮಹಾತಪಸ್ವಿಯಾದ ನಾರದನು, ನನ್ನ ಪಿತಾಮಹನಾದ ವ್ಯಾಸನು, ಇವರೆಲ್ಲರೂ ನಿನ್ನನ್ನೇ ಉತ್ತಮವಾದ ವಿಧಿಯೆಂದು ಹೇಳುವರು. ನೀನೇ ತೇಜಸ್ಸು, ನೀನೇ ಪರಬ್ರಹ್ಮವು, ನೀನೇ ಸತ್ಯವು, ನೀನೇ ಮಹಾತಪಸ್ಸು, ಶ್ರೇಯಸ್ಸು, ನೀನೇ ಯಶಸ್ಸು, ಜಗತ್ಕಾರಣವು ನೀನೇ. ಸ್ಥಾವರ ಜಂಗಮಾತ್ಮಕವಾದ ಸಮಸ್ತ ಜಗತ್ತು ನಿನ್ನಿಂದ ಸೃಷ್ಟಿಸಲ್ಪಟ್ಟು ಪ್ರಳಯ ಕಾಲದಲ್ಲಿ ನಿನ್ನಲ್ಲಿಯೇ ಅಡಗುವುದು. ಆದ್ಯಂತರಹಿತನು ಜಗತ್ಪತಿಯೂ ಆದ ನಿನ್ನನ್ನು ವೇದಜ್ಞರು ಅವ್ಯಕ್ತನೆಂದು ಹೇಳುವರು. ಸರ್ವಭೂತಾತ್ಮಕನು, ಮಹಾತ್ಮನು, ಅನಂತನು, ವಿಶ್ವತೋಮುಖನೂ ಆದ ನಿನ್ನ ನಿಜವನ್ನು ದೇವತೆಗಳು ತಿಳಿಯಲಾರರು. ನಾರಾಯಣನು ಪರದೈವವು, ಜ್ಞಾನಕ್ಕೆಲ್ಲ ಉತ್ಪತ್ತಿ ಸ್ಥಾನವು, ಮುಮುಕ್ಷುಗಳಿಗೆ ಮುಖ್ಯ ಗತಿಯು, ಪುರಾಣ ಪುರುಷನು, ಪುರಾತನಕ್ಕಿಂತಲೂ ಪುರಾತನನು ಆದ ನಿನ್ನ ತತ್ವವನ್ನು ತಿಳಿಯಬಲ್ಲವರು ಯಾರೊಬ್ಬರೂ ಇಲ್ಲ. ಹಿಂದಿನ, ಮುಂದಿನ ಮತ್ತು ಈಗಿನ ನಿನ್ನ ಗುಣಕರ್ಮಗಳ ಎಲ್ಲೆಯನ್ನು ತಿಳಿಯಬಲ್ಲವನು ಇಹದಲ್ಲಿಯಾಗಲಿ ಪರದಲ್ಲಿಯಾಗಲಿ ಒಬ್ಬನೂ ಇಲ್ಲ. ಓ ದೇವ, ದೈವವು ನಮಗೆ ನಿನ್ನನ್ನು ಮಿತ್ರನನ್ನಾಗಿ ಕಲ್ಪಿಸಿತು. ಇಂದ್ರನು ದೇವತೆಗಳನ್ನು ಹೇಗೋ ಹಾಗೆ ಸರ್ವ ವಿಧದಿಂದಲೂ ನೀನು ನಮ್ಮನ್ನು ರಕ್ಷಿಸಬೇಕು ಎಂದನು.
ಧರ್ಮರಾಜನ ಈ ಸ್ತುತಿವಾಕ್ಯವನ್ನು ಕೇಳಿ ಕೃಷ್ಣನು, ಯುಧಿಷ್ಠಿರ, ಈ ನಿನ್ನ ಶ್ರೇಯಸ್ಸಿಗೆಲ್ಲ ನಿನ್ನ ಉಗ್ರ ತಪಸ್ಸು, ನಿನ್ನ ಉತ್ತಮ ಧರ್ಮವು, ನಿನ್ನ ಸಾಧುತ್ವವು, ರುಜುತ್ವವು ಕಾರಣವಲ್ಲದೆ ಬೇರೆಯಲ್ಲ. ನಿನ್ನ ವೈರಿಯಾದ ಜಯದ್ರಥನು ಹತನಾದುದು ನಿನ್ನ ಪ್ರಭಾವದಿಂದಲೇ. ಕಾರ್ಯಶಕ್ತಿ, ಬಾಹುವೀರ್ಯ, ಸ್ಥಿರ ಮನಸ್ಸು, ಹಸ್ತಲಾಘವ, ಅಸಾಧಾರಣ ಬುದ್ಧಿ ಇವುಗಳಲ್ಲಿ ಅರ್ಜುನನಿಗೆ ಸಮನಾದವನು ಬೇರೊಬ್ಬನಿಲ್ಲ. ಅಂತಹ ನಿನ್ನ ಸಹೋದರನು ಅನೇಕ ಶತ್ರು ಸೈನ್ಯಗಳನ್ನು ಕೊಂದು ಸಿಂಧುರಾಜನ ತಲೆಯನ್ನು ಹಾರಿಸಿಬಿಟ್ಟನು ಎಂದನು. ಆಮೇಲೆ ಯುಧಿಷ್ಠಿರನು ಅರ್ಜುನನನ್ನು ಆಲಂಗಿಸಿಕೊಂಡು ಆಲಂಗಿಸಿಕೊಂಡು ಅವನ ಮುಖದ ಬೆವರನ್ನೊರೆಸಿ ಸಮಾಧಾನಪೂರ್ವಕವಾಗಿ, ಅರ್ಜುನ, ನೀನು ಇಂದ್ರಾದಿ ದೇವತೆಗಳಿಗೂ ಅಸಾಧ್ಯವಾದ ಮಹಾ ಕಾರ್ಯವನ್ನು ನಡೆಸಿ ಬಂದೆ. ಭಾಗ್ಯವಶದಿಂದ ನಿನ್ನ ಪ್ರತಿಜ್ಞಾ ಭಾರವನ್ನು ದಾಟಿದೆ. ನೀನು ಹೊತ್ತ ಮಹಾಭಾರವನ್ನು ಇಳಿಸಿದೆ ಎಂದನು. ಹೀಗೆಂದು ಹೇಳಿ ಧರ್ಮರಾಜನು ಅರ್ಜುನನ ಬೆನ್ನನ್ನು ಸವರಿದನು. ಆಗ ಕೃಷ್ಣಾರ್ಜುನರಿಬ್ಬರು ಧರ್ಮರಾಜನನ್ನು ಕುರಿತು, ಓ ಮಹಾತ್ಮ, ಪಾಪಿಯಾದ ಜಯದ್ರಥನು ನಿನ್ನ ಕೋಪಾಗ್ನಿಯಿಂದಲ್ ಇಂದಲೇ ದಗ್ಧನಾದನಲ್ಲದೆ ಬೇರೆಯಲ್ಲ. ನಿನ್ನ ಕೋಪಕ್ಕೀಡಾಗಿಯೇ ಧಾರ್ತರಾಷ್ಟ್ರ ಸೈನ್ಯವನ್ನೆಲ್ಲ ಜಯಿಸಿ ಅದನ್ನು ನಾವು ಸುಲಭವಾಗಿ ದಾಟಿ ಬರಬಹುದಾಯಿತು ಎಂದರು. ಅದಕ್ಕೆ ಯುಧಿಷ್ಠಿರನು, ಕೃಷ್ಣ, ನಿನ್ನಿಂದ ಮೊದಲು ಹತರಾದವರನ್ನೇ ನಾವು ಕೊಂದೆವಲ್ಲದೆ ಮುಂದೆಯೂ ಅಂಥವರನ್ನೇ ಕೊಲ್ಲುವೆವು. ಕೃಷ್ಣ, ಮೊದಲು ನಿನ್ನಿಂದ ಹತರಾದವರನ್ನೇ ನಾವು ಕೊಂದೆವಲ್ಲದೆ ಮುಂದೆಯೂ ಅಂಥವರನ್ನೇ ಕೊಲ್ಲುವೆವು. ದೃಷ್ಟಿ ಮಾತ್ರದಿಂದಲೇ ಕೊಲ್ಲುವ ಶಕ್ತಿಯುಳ್ಳ ನಿನ್ನನ್ನು ಕೋಪಗೊಳಿಸಿದ ಆ ದುರ್ಯೋಧನನ ದೆಸೆಯಿಂದ ಅವನ ಕಡೆಯವರೆಲ್ಲರೂ ನಿನ್ನ ಕೋಪಕ್ಕೀಡಾಗಿ ಹತರಾದರು. ದುರಾತ್ಮನಾದ ಆ ದುರ್ಯೋಧನನು ತನ್ನ ಎಲ್ಲ ಮಿತ್ರ ಬಾಂಧವರೊಡನೆ ಶೀಘ್ರದಲ್ಲಿಯೇ ಸಾಯಲು ಸಿದ್ಧನಾಗಿರುವನು. ದೇವತೆಗಳಿಗೂ ದುರ್ಜಯನೆನಿಸಿದ ಭೀಷ್ಮನು ಶರತಲ್ಪದಲ್ಲಿ ಮರಣೋನ್ಮುಖನಾಗಿ ಮಲಗಿರುವುದಕ್ಕೂ ನಿನ್ನ ಕೋಪವೇ ಕಾರಣವು. ಓ ಮಾಧವ, ನೀನು ಯಾರಲ್ಲಿ ಕೋಪಿಸಿಕೊಳ್ಳುವೆಯೋ ಅವರಿಗೆ ಜಯವೆಂಬುದು ದುರ್ಲಭವು. ಅವರು ಮೃತ್ಯುವಿನ ಬಾಯಿಗೆ ಬಿದ್ದಂತೆಯೇ. ಯಾರು ನಿನ್ನ ಕೋಪಕ್ಕೆ ಪಾತ್ರರಾಗುವರೋ ಅವರ ರಾಜ್ಯ, ಸಂಪತ್ತು, ಪುತ್ರ ಮಿತ್ರಾದಿ ಬಾಂಧವರು, ಅವರ ಪ್ರಾಣಗಳು, ಅವರ ಎಲ್ಲ ಸೌಖ್ಯಗಳು ಎಲ್ಲವೂ ಆ ಕ್ಷಣವೇ ನಾಶ ಹೊಂದುವವು ಎಂದನು. ಆಗ ಕೃಷ್ಣನು, ಓ ಪರಂತಪ, ರಾಜಧರ್ಮದಲ್ಲಿ ನಿರತನಾದ ನಿನ್ನ ಕೋಪದಿಂದಲೇ ಸಮಸ್ತ ಕೌರವರು ಬಂಧು ಮಿತ್ರ ಪರಿವಾರಗಳೊಡನೆ ಈಗಲೇ ನಾಶ ಹೊಂದಿದಂತೆ ತಿಳಿ ಎಂದನು. ಆಮೇಲೆ ಭೀಮ ಸಾತ್ಯಕಿಗಳಿಬ್ಬರು ಬಂದು ಧರ್ಮರಾಜನಿಗೆ ನಮಸ್ಕರಿಸಿ ಇತರ ಪಾಂಚಾಲ ವೀರರಿಂದ ಪರಿವೃತರಾಗಿ ಅಲ್ಲಿಯೇ ನೆಲದ ಮೇಲೆ ಕುಳಿತರು. ಮುಂದೆ ನಿಂತಿದ್ದ ದ್ರೌಪದಿಯು ಅವರನ್ನು ನೋಡಿ ಸಂತುಷ್ಟಳಾದಳು. ಶತ್ರು ಬಾಣಗಳಿಂದ ಗಾಯಪಟ್ಟ ಮೈಯುಳ್ಳ ಅವರಿಬ್ಬರನ್ನು ಆದರಿಸಿ, ಓ ಭೀಮ, ಓ ಸಾತ್ಯಕಿ, ಕೌರವ ಸೈನ್ಯವೆಂಬ ಮಹಾಸಾಗರವನ್ನು ದಾಟಿ ಬಂದ ನಿಮ್ಮಿಬ್ಬರನ್ನು ಭಾಗ್ಯವಶದಿಂದ ನಾನು ನೋಡುವಂತಾಯಿತು. ದ್ರೋಣ ಕೃತವರ್ಮರೆಂಬ ಮಹಾಗ್ರಾಹಗಳಿಂದ ದಾಟಲಸಾಧ್ಯವಾದ ಮಹಾಸಮುದ್ರವನ್ನು ನೀವು ಭಾಗ್ಯವಶದಿಂದ ದಾಟಿದಿರಿ. ಭಾಗ್ಯವಶದಿಂದ ಅನೇಕ ಶತ್ರು ರಾಜರು ನಿಮ್ಮಿಂದ ಹತರಾದರು. ಜಯಶಾಲಿಗಳಾಗಿ ಬಂದ ನಿಮ್ಮನ್ನು ತಿರುಗಿ ನೋಡುವಂತಾದುದು ನನ್ನ ಭಾಗ್ಯವೇ. ಮಹಾರಥನೆನಿಸಿದ ಆ ದ್ರೋಣನು, ಕೃತವರ್ಮನು, ಆ ಕರ್ಣನು ಇವರೆಲ್ಲರೂ ನಿಮ್ಮಿಂದ ಪರಾಜಿತರಾದುದು ನನ್ನ ಭಾಗ್ಯವೇ. ವೀರನಾದ ಶಲ್ಯನು ನಿಮಗೆ ಸೋತು ಪರಾನ್ಮುಖನಾಗಿ ನೀವು ಕ್ಷೇಮದಿಂದ ಬಂದುದು ನನ್ನ ಭಾಗ್ಯವೇ. ನೀವಿಬ್ಬರೂ ರಥಿಕ ಶ್ರೇಷ್ಠರು, ಇಬ್ಬರು ಯುದ್ಧ ವಿಶಾರದರು, ನನ್ನ ಮಾತಿಗೆ ತಪ್ಪದೆ ನಡೆಯತಕ್ಕವರು, ನನ್ನ ಗೌರವಕ್ಕಾಗಿಯೇ ಕಷ್ಟಪಡತಕ್ಕವರು, ಯುದ್ಧ ನಿಪುಣರು, ಎಂತಹ ಯುದ್ಧದಲ್ಲಿಯೂ ಪರಾಜಯವನ್ನು ಹೊಂದತಕ್ಕವರಲ್ಲ. ಇಂತಹ ನಿಮ್ಮನ್ನು ನಾನು ನೋಡುವಂತಾದುದು ನನ್ನ ಭಾಗ್ಯವೇ ಎಂದು ಹೇಳಿ ಧರ್ಮರಾಜನು ಅವರಿಬ್ಬರನ್ನು ಪ್ರೇಮದಿಂದ ಅಪ್ಪಿಕೊಂಡನು. ಅವನ ಕಣ್ಣಿನಲ್ಲಿ ಆನಂದ ಬಾಷ್ಪವು ಸುರಿಯುತ್ತಿದ್ದಿತು. ಪಾಂಡವರ ಸೈನ್ಯವೆಲ್ಲವೂ ಅತ್ಯಂತ ಸಂತೋಷದಿಂದ ತಿರುಗಿ ಯುದ್ಧಕ್ಕಾಗಿ ಉತ್ಸಾಹಗೊಂಡಿತು. ಇದು ನೂರ ಐವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.